ಅದಕ್ಕೆ ವಿರುದ್ಧವಾಗಿ ಹೋಗುವ ಆ ರಿಯಾಕ್ಷನ್ ಇಸ್ಲಾಮಿನಲ್ಲಿ ಇಲ್ವೇ ಇಲ್ಲ. ಕೆಲವರು ಹೇಳ್ತಾರಲ್ಲ ಆಕ್ಷನ್ಗೆ ರಿಯಾಕ್ಷನ್, ಇಸ್ಲಾಮಿನಲ್ಲಿ ರಿಯಾಕ್ಷನ್ ಇಲ್ಲ. ಫಸಬುರುನ್ ಜಮೀ. ಪ್ಯಾಲೆಸ್ತೀನ್ನ ನಿರಪರಾಧಿ ಅಮಾಯಕ ಮಕ್ಕಳನ್ನು ತೀವ್ರವಾಗಿ ಕೊಲ್ಲುತ್ತಾ ಇದ್ದಾರೆ. ಅದನ್ನೆಲ್ಲೂ ವೈಭವೀಕರಿಸದೆ ಇಸ್ಲಾಮಿನ ಯುದ್ಧದ ಬಗ್ಗೆ ಹೇಳುವಂತಹ ಮಾಧ್ಯಮದವರೊಂದಿಗೆ ಹೇಳುತ್ತಿರುವುದು ನಾರಾಯಣ ಗುರು ಅವರು. ಅವರು ಪ್ರವಾದಿಗಳ ಬಗ್ಗೆ ಹೇಳುತ್ತಾರೆ, ಪುರುಷಾಕೃತಿ ಪೊಂಡ ದೈವಮೋ, ನರ ದಿವ್ಯಾಕೃತಿ ಪೂಂಡ ಧರ್ಮಮೋ, ಪರಮೇಶ್ವರ ಪವಿತ್ರ ಪುತ್ರನೋ, ಕರುಣಾವನ್ ನಬಿ ಮುತ್ತು ರತ್ನಮೋ. ಅಮಾಯಕರ ಅವರ ತಲೆಗೆ ವಿಷ ಬೀಜ ಬಿತ್ತುವಂತ ಜನರನ್ನು ತರಬೇಕು. ಅವರಿಗೆ ಮಸೀದಿ ತೋರಿಸ್ಬೇಕು, ಎಲ್ಲಿದೆ ಅಪ್ಪ ಈ ಮಸೀದಿಯಲ್ಲಿ ಏನಿದೆ ಅಂತ ನೋಡಿಬಿಡಪ್ಪ. ಅರಾಜಕತ್ವದ ವಿರುದ್ಧ, ಅನಾಚಾರದ ವಿರುದ್ಧ, ರಾಕ್ಷಸಿ ಪ್ರವರ್ತನೆಯ ವಿರುದ್ಧ ಯುದ್ಧಗಳು ನಡೆದಿದೆ. ಇಸ್ಲಾಮಿನಲ್ಲೂ ಯುದ್ಧ ನಡೆದಿದೆ. ಆ ಎಪ್ಪತ್ತ ನಾಲ್ಕು ಯುದ್ಧಗಳಲ್ಲಿ ಸಾವಿನ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸಾವಿರದ ಹದಿನೇಳು ಮಂದಿ ಮಾತ್ರ ಸಾವಿಗೆ. ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸಾವಿರದ ಐನೂರನೇ ಜನ್ಮ ದಿನಾಚರಣೆ. ಈ ಸಾವಿರದ ಐನೂರನೇ ಜನ್ಮ ದಿನಾಚರಣೆಯನ್ನು ಇಡೀ ಜಾಗತಿಕ ಮಟ್ಟದಲ್ಲಿ ವಿಜೃಂಭಣೆಯಿಂದ, ಸಡಗರದಿಂದ, ಆನಂದದಿಂದ ಎಲ್ಲರೂ ನಡೆಸ್ತಾ ಇದ್ದಾರೆ. ನಾನು ಮೊನ್ನೆ ಅಬುಧಾಬಿಯಲ್ಲಿದ್ದೆ. ಅದೇ ರೀತಿ ದುಬೈಯಲ್ಲಿ ನಮ್ಮ ಬಿ ಕೆ ಹರಿಪ್ರಸಾದ್ ಅವರು ನಾವೆಲ್ಲ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ. ಸಾವಿರಾರು ಮಂದಿ ಸೇರಿದಂತಹ ಕಾರ್ಯಕ್ರಮ ಜಾಗತಿಕ ಮಟ್ಟದಲ್ಲಿ ನಡೆಯುತ್ತದೆ. ಕಳೆದ ವಾರ ನಿಮಗೆ ಗೊತ್ತಿದೆ, ಹತ್ತು ದಿವಸ ಮುಂಚೆ ಅಂತಾರಾಷ್ಟ್ರೀಯ ಮೀಲಾದ್ ಸಮಾವೇಶ ನಮ್ಮ ಬೆಂಗಳೂರಲ್ಲಿ ನಡೆಯಿತು. ನಮ್ಮ ಅಲ್ಪಸಂಖ್ಯಾತ ವಕ್ಫ್ ಮತ್ತು ವಸತಿ ಸಚಿವರಾದಂತಹ ಬೀಜರ್ ಜಮೀರ್ ಸಾಹೇಬರ ನಾಯಕತ್ವದಲ್ಲಿ ಇಡೀ ಅಂತಾರಾಷ್ಟ್ರ ಮಟ್ಟದ ನಾಯಕರನ್ನು, ಉಲಮಾಗಳನ್ನು ಸೇರಿಸಿ ಅಂತಾರಾಷ್ಟ್ರೀಯ ಒಂದು ಮೀಲಾದ್ ಸಮಾವೇಶ ನಡೆಸಲಾಯಿತು. ಕಾರಣವೇನೆಂದರೆ ಸಯ್ಯುದನಾ ಮುಹಮ್ಮದು ರಸೂಲುಲ್ಲಾಹಿ ಪ್ರವಾದಿ ಬೇಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಈ ವರ್ಷದ ಜನ್ಮದಿನ ಸಾವಿರದ ಐನೂರನೇ ಜನ್ಮದಿನ. ಈ ಸಾವಿರದ ಐನೂರು ವರ್ಷಗಳು ದಾಟಿದರೂ ಆ ಪ್ರವಾದಿ ಮುಹಮ್ಮದರು ಈ ಜಗತ್ತಿಗೆ ಹೇಳಿಕೊಟ್ಟಂತಹ ಅದ್ವಿತೀಯವಾದಂತಹ ಸಂದೇಶ ಈ ಜಗತ್ತಿನಲ್ಲಿ ರಾರಾಜಿಸುತ್ತಾ ಇದೆ. ಈಗಾಗಲೇ ಶಾಸಕರು ಹೇಳಿದಾಗೆ ಕೆಲವು ಯಾರಾದರೂ ತುಂಡು ಜನರು ಏನಾದರೂ ಮಾತಾಡ್ತಾರೆ ಮೀಡಿಯಾದಲ್ಲಿ ಅಥವಾ ಎಲ್ಲಾದರೂ ಬೀದಿ ಬದಿಯಲ್ಲಿ ಮಾತನಾಡುವಂತಹ ವ್ಯಕ್ತಿಗಳನ್ನು ನೀವು ಪಕ್ಕಕ್ಕಿಡಬೇಕು. ನಾವು ನೋಡಬೇಕಾಗಿರೋದು ಇಲ್ಲಿನ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬುದ್ಧ ಧರ್ಮದ ಮೀಮಾಂಸರು, ಅವರ ಚಿಂತಕರು, ಅವರ ನಾಯಕರು, ಧಾರ್ಮಿಕ ನಾಯಕರು ಏನ್ ಹೇಳಿದ್ದಾರೆ ಅದನ್ನು ನೋಡಬೇಕು. ಸಯ್ಯದನಾ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಬರೇ ಮುಸಲ್ಮಾನರ ಪ್ರವಾದಿಗಳಲ್ಲ. Muhammad is not only prophet but also the dictatorship of the modern world. Bernard Shaw ಹೇಳ್ತಾರೆ, ಜಗತ್ತಿನ ಅತಿ ದೊಡ್ಡ ಬುದ್ಧಿವಂತ ಜಾರ್ಜ್ ಬರ್ನಾಡ್ ಶಾ ಹೇಳುತ್ತಾರೆ, ಮುಹಮ್ಮದು ರಸೂಲುಲ್ಲಾಹಿ ಬರೇ ಮುಸಲ್ಮಾನರ ಪ್ರವಾದಿ ಅಲ್ಲ, ಅವರು ಈ ಜಗತ್ತನ್ನೇ ಸಮುದ್ಧರಿಸುವಂತಹ ಜಗತ್ತಿನ ಸಮುದ್ಧಾರಕ ಸಯ್ಯದುನಾ ಮುಹಮ್ಮದು ರಸೂಲುಲ್ಲಾಹಿ. ಅದೇ ರೀತಿ ಗಾಂಧೀಜಿಯವರು ಹೇಳುತ್ತಾರೆ, ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆ ದಿನಗಳಲ್ಲಿ ಜೀವನ ಯೋಜನೆಯಲ್ಲಿ ಇಸ್ಲಾಮಿಗೆ ಸ್ಥಾನ ಗಳಿಸಿಕೊಟ್ಟದ್ದು ಖಡ್ಗದಿಂದ ಮಾತ್ರ ಎಂದು ನಾನು ನಂಬುವುದಿಲ್ಲ, ಅದು ತಪ್ಪು. ಅವರು ಈ ಜಗತ್ತಿಗೆ ತೋರಿಸಿದಂತಹ ಸರಳತೆ, ಪ್ರತಿಜ್ಞೆಗಳ ಬಗ್ಗೆ ಅವರಿಗಿದ್ದ ಸಂಪೂರ್ಣ ಗೌರವ, ಅವರ ಸ್ನೇಹಿತರು ಮತ್ತು ಅನುಯಾಯಿಗಳ ಮೇಲಿನ ತೀವ್ರವಾದ ಭಕ್ತಿ, ಅವರ ನಿರ್ಭಯತೆ, ಅವರ ನಿರ್ಭಯತೆ ದೇವರು ಮತ್ತು ಅವರ ಸ್ವಂತ ದೇಹದ ಮೇಲಿನ ಅವರ ಸಂಪೂರ್ಣ ನಂಬಿಕೆ, ಸರಳತೆ, ಸೌಹಾರ್ದತೆ ಅದಾಗಿತ್ತು ಮುಹಮ್ಮದರನ್ನು ಈ ಜಗತ್ತಿನಲ್ಲಿ ಅತಿ ಶ್ರೇಷ್ಠ ವ್ಯಕ್ತಿಯನ್ನಾಗಿ ಮಾರ್ಪಡಿಸಿದ್ದು ಎಂದು ರಾಷ್ಟ್ರಪಿತ ಗಾಂಧೀಜಿಯವರು ಹೇಳುತ್ತಾರೆ. ಅದಕ್ಕಿಂತ ದೊಡ್ಡ ಸರ್ಟಿಫಿಕೇಟ್ ಭಾರತದಲ್ಲಿ ನಮಗೆ ಬೇಕಾಗಿಲ್ಲ. ಸಯ್ಯದುನಾ ಮುಹಮ್ಮದು ರಸೂಲುಲ್ಲಾಹಿ ಇದಂ ಜನಾಉಪಶ್ರುತೆ ನಾರಾಶಂ ಷಷ್ಠ ವಿಶ್ರತೆ ಷಷ್ಠಿಂ ಸಹಸ್ರಾನವತಿ ಚಕೌರಮ ಅದುಷಮೇಷ್ಟ ಬಹ್ಮಹೇ ಅಥರ್ವವೇದದಲ್ಲಿ ಕಾಣಬಹುದು. ಅವರು ಒಳ್ಳೆಯ ಗುಣವಿದ್ದಂತಹ ಒಬ್ಬ ಗುಣದ ಸ್ವಭಾವದ ಅದ್ವಿತೀಯ ಅನುಪಮವಾದ ವ್ಯಕ್ತಿತ್ವದ ಒಬ್ಬ ಸಾಕಾರ ಮೂರ್ತಿಯಾಗಿದ್ದರು ಸಯ್ಯದುನಾ ಮುಹಮ್ಮದು ರಸೂಲುಲ್ಲಾಹಿ. ಆದ್ದರಿಂದ I believe that if a man like Muhammad were to assume the dictatorship of the modern world, he would succeed his problem that would bring much needed peace and happiness. George Bernard Shaw ಮುಂದುವರಿಯುತ್ತಾ ಹೇಳುತ್ತಾರೆ, ಈ ಜಗತ್ತಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆ ಈ ಜಗತ್ತಿನಲ್ಲಿ ಬೇಕಾಗಿದ್ದರೆ ಅಥವಾ ಈ ಜಗತ್ತಿನಲ್ಲಿ ಶಾಂತಿ ಮತ್ತು ಸೌಹಾರ್ದತೆಯ ಸಂದೇಶವನ್ನು ಸಾರಲು ಅದು ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಂತ ಒಬ್ಬ ನಾಯಕನ ಪುನರಾಗಮನ ಅಗತ್ಯವಾಗಿದೆ. ಏಕೆಂದರೆ ಆ ಮುಹಮ್ಮದರ ಚರಿತ್ರೆ, ಆ ಮುಹಮ್ಮದರ ಜೀವನ, ಆ ಮುಹಮ್ಮದರ ವ್ಯಕ್ತಿತ್ವ ಅವರು ಎಲ್ಲರನ್ನೂ ಸಮಾನವಾಗಿ ಕಂಡರು. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಎಂಬ ಭೇದ ಭಾವವೇ ಇರಲಿಲ್ಲ. ಅಕ್ರಿಂ ಜಾರಕ ವಲೌಕಾನ ಕಾಫಿರ, ನಿನ್ನ ನೆರೆಕರೆಯವನು ಮುಸ್ಲಿಂ ಆಗಿರಲಿ ಮುಸ್ಲಿಮೇತರನಾಗಿರಲಿ ಅವನನ್ನು ನೀನು ಗೌರವಿಸು. ಸಯ್ಯದುನಾ ಮುಹಮ್ಮದು ರಸೂಲುಲ್ಲಾಹಿ. ಯಾ ಅಯ್ಯುಹನ್ನಾಸ್, ಪ್ರವಾದಿ ಮುಹಮ್ಮದರು ಹೇಳುತ್ತಾರೆ, ಓ ಜನರೇ, ಯಾ ಅಯ್ಯುಹನ್ನಾಸ್ ಅಲಾ ಇನ್ನ ರಬ್ಬಕುಂ ವಾಹಿದ್, ನಿಮ್ಮ ದೇವ ಒಬ್ಬ ಅಲ್ಲಾಹು, ಫ ಇನ್ನ ಅಬಾಕುಂ ವಾಹಿದ್, ನಿಮ್ಮ ಪಿತ್ರ ಒಬ್ಬ ಆದಮ್ ಅಲೈಹಿಸ್ಸಲಾಂ, ಅಲಾ ಲಾ ಫದ್ಲು ಲಿ ಅರಬಿಯುನ್ ಅಲಾ ಆಜಮಿ, ಅರಬಿ ಮತ್ತು ಅರಬಿಯೇತರ ನಡೆಯಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ವಲಾಲಿ ಅಜಮಿಯುನ್ ಅಲಾ ಅರಬಿಯುನ್ ವಲಾಲಿ ಅಕ್ಮರ ಅಲಾ ಅಸ್ವದ್, ಕಪ್ಪು ಬಿಳುಪು ವ್ಯತ್ಯಾಸವಿಲ್ಲ. ಅದೇ ರೀತಿ ಕಪ್ಪು ಅದೇ ರೀತಿ ಕೆಂಪು ಯಾವುದೇ ವ್ಯತ್ಯಾಸವಿಲ್ಲ. ವಲ ಅಸ್ವದ ಅಲ ಅಕ್ಮರ ಇಲ್ಲ ಬಿತ್ತಕ್ವಾ, ಯಾವುದೇ ಕಪ್ಪು ಬಿಳುಪು ನೀಚ ವರ್ಣ ಭಾಷೆ ಯಾವುದೇ ವ್ಯತ್ಯಾಸವಿಲ್ಲ. ನಿಮ್ಮಲ್ಲಿ ಭಯಭಕ್ತಿ ಇದ್ದರೆ ಮಾತ್ರ ನೀವು ಉತ್ತಮನು ಎಂದು ಹೇಳುತ್ತಾ ಜಾತಿಯ ವಿಷಬೀಜ ಬಿತ್ತುವವರಿಗೆ ಸಾವಿರದ ಐನೂರು ವರ್ಷಗಳ ಮುಂಚೆಯೇ ಸುಂದರವಾದಂತಹ ಸಂದೇಶ ಸಾರಿದರು ಸಯ್ಯದುನಾ ಮುಹಮ್ಮದು ರಸೂಲುಲ್ಲಾಹಿ. ಅದೇ ರೀತಿ ಪ್ರವಾದಿ ಮುಹಮ್ಮದರು ಹೇಳಿದರು, ಮಾ ತರೌನ ಇನ್ನಿ ಫಾಯಿಲುಂ ಬಿಕುಂ ಖಾಲು ಖೈರುನ್ ಅಖುನ್ ಕರೀಮುನ್ ವಬ್ನು ಅಖಿನ್ ಕರೀಮ್. ಮಕ್ಕಾ ಫತ್ಹ್ ಐತಿಹಾಸಿಕವಾದ, ಇಸ್ಲಾಮಿನ ಚರಿತ್ರೆಯಲ್ಲಿ ಐತಿಹಾಸಿಕವಾದ ದಿನವಾಗಿತ್ತು. ಇಪ್ಪತ್ತ ಮೂರು ವರ್ಷಗಳ ಕಾಲ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಪ್ರವಾದಿತ್ವದಿಂದ ಇಪ್ಪತ್ತು ಮೂರು ವರ್ಷ ಇದ್ದರು. ಹದಿಮೂರು ವರ್ಷಗಳ ಕಾಲ ಮಕ್ಕಾದಲ್ಲಿದ್ದರು. ನಮ್ಮ ಮದ್ರಸದ ಮಕ್ಕಳಿಗೆ ಗೊತ್ತಿದೆ. ಹದಿಮೂರು ವರ್ಷಗಳ ಕಾಲ ತೀವ್ರವಾದಂತಹ ಅಕ್ರಮವನ್ನು ಎದುರಿಸಿದರು, ತೀವ್ರವಾದ ಒಂದು ಹಿಂಸೆಯನ್ನು ಎದುರಿಸಿದರು. ಆ ಹಿಂಸೆಗೆ ಪ್ರತೀಕಾರ ಮಾಡಿಲ್ಲ, ಅಕ್ರಮಕ್ಕೆ ಪ್ರತೀಕಾರವಿಲ್ಲ. ಕೊನೆಗೆ ಸ್ವಂತ ಹುಟ್ಟೂರು ಜನ್ಮ ತಾಳಿದ ಮಕ್ಕಾವನ್ನು ಬಿಟ್ಟು ಮದೀನಾಕ್ಕೆ ಹೋಗಬೇಕಾಗಿ ಬಂತು, ಹಿಜ್ರಾ ಹೋಗಬೇಕಾಗಿ ಬಂತು. ಮದೀನಾಕ್ಕೆ ಹೋದರು, ಅಲ್ಲಿ ಕುಟುಂಬಸ್ಥರಿದ್ದಾರೆ ಅಂತ ಹೇಳಿ. ಅಲ್ಲಿ ಹೋದ ನಂತರನು ಶತ್ರು ಸಂಹಾರ ತಾಂಡವವಾಡಿದಾಗ ಶತ್ರುಗಳು ಪ್ರವಾದಿ ಮುಹಮ್ಮದರನ್ನು ಕೊಂದೇ ಬಿಡುತ್ತೇವೆ ಎಂದು ಹೇಳಿದಾಗ ಅವರು ಆ ಯುದ್ಧದ ಅನಿವಾರ್ಯತೆ ಬಂತು. ಯಾಕೆಂದ್ರೆ ಈ ಟಿವಿ ವಾಹಿನಿಗಳೆಲ್ಲ ಇಸ್ಲಾಂ ಮತ್ತು ಯುದ್ಧ, ಜಿಹಾದ್ ಬಗ್ಗೆ ವೈಭವೀಕರಿಸ್ತಾ ಇದ್ದಾರೆ. ಇಸ್ಲಾಮಿನಲ್ಲಿ ಯುದ್ಧ ನಡೆದಿದೆ, ಎಲ್ಲಾ ಧರ್ಮದಲ್ಲೂ ನಡೆದಿದೆ, ಕ್ರೂಸೇಡ್ ನಡೆದಿದೆ, ಧರ್ಮ ಮಹಾಭಾರತ, ಕುರುಕ್ಷೇತ್ರ ನಮಗೆಲ್ಲ ಗೊತ್ತಿದೆ. ಎಲ್ಲಾ ಧರ್ಮದಲ್ಲೂ ಅರಾಜಕತ್ವದ ವಿರುದ್ಧ, ಅನಾಚಾರದ ವಿರುದ್ಧ, ರಾಕ್ಷಸಿ ಪ್ರವರ್ತನೆಯ ವಿರುದ್ಧ ಯುದ್ಧಗಳು ನಡೆದಿದೆ. ಇಸ್ಲಾಮಿನಲ್ಲೂ ಯುದ್ಧ ನಡೆದಿದೆ. ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕಾಲದಲ್ಲಿ ಎಪ್ಪತ್ತ ನಾಲ್ಕು ಯುದ್ಧಗಳು ನಡೆದಿದೆ. ಎಷ್ಟು? ಎಪ್ಪತ್ತ ನಾಲ್ಕು ಯುದ್ಧಗಳು. ಆ ಎಪ್ಪತ್ತ ನಾಲ್ಕು ಯುದ್ಧಗಳಲ್ಲಿ ಸಾವಿನ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಸಾವಿರದ ಹದಿನೇಳು ಮಂದಿ ಮಾತ್ರ ಸಾವಿಗೀಡಾಗಿದ್ದಾರೆ. ಆ ಇಸ್ಲಾಮಿನ ಯುದ್ಧ, ಪ್ರವಾದಿಯವರ ಯುದ್ಧ ಹೇಗಿತ್ತು ಗೊತ್ತಾ? ಮಹಿಳೆಯರನ್ನು ನೀವು ಮುಟ್ಟುವಂಗಿಲ್ಲ, ಅವರು ಖಡ್ಗವೆತ್ತಿ ಬಂದರು, ನೀವು ಅವರನ್ನು ಹಿಡಿದು ಸೆರೆ ಹಿಡಿದು ಅವರನ್ನು ನೀವು ಆ ತುಂಬಾ ಚಾಕಚಕ್ಯತೆಯಿಂದ ಅವರನ್ನು ನೀವು ಗೃಹ ಬಂಧನದಲ್ಲಿಡಬೇಕು. ಮಕ್ಕಳನ್ನು ನೀವು ಮುಟ್ಟುವಂಗಿಲ್ಲ. ಅಕ್ರಮಕಾರಿಗಳಾದ ಯಾರಾದರೂ ಬಂದ್ರೆ ಯುದ್ಧ ಮಾಡಬಹುದು. ಆ ಯುದ್ಧ ಯುದ್ಧದಲ್ಲಿ ಸಾವಿರದ ಹದಿನೇಳು ಮಂದಿ ಮಾತ್ರ ಸಾವಿಗೀಡಾಗಿದ್ದಾರೆ. ಅದರಲ್ಲಿ ನಾಲ್ನೂರರಷ್ಟು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅನುಯಾಯಿಗಳಾಗಿದ್ದರು. ಈಗ ನಾನು ಗೋಪಾಲಕೃಷ್ಣ ನಮ್ಮ ಶಾಸಕರೊಂದಿಗೆ ಹೇಳಲಿಕ್ಕಿರೋದು, ನಾವೆಲ್ಲರೂ ಈ ಬದ್ರ್ ಯುದ್ಧ, ಇಸ್ಲಾಮಿನ ಪ್ರಥಮ ಯುದ್ಧ ಯಾವುದು? ಬದ್ರ್ ಯುದ್ಧ. ಆ ಬದ್ರ್ ಯುದ್ಧ ನಡೆದಂತ ಜಾಗಕ್ಕೆ ಎಲ್ರಿಗೂ ಹೋಗ್ಬೋದು. ಯಾಕಂದ್ರೆ ಯಾ ಹಿಂದೂ ಮುಸಲ್ಮಾನರಿಗೆ ಎಲ್ಲಿಗೂ ಎಲ್ಲರಿಗೂ ಹೋಗ್ಬೋದು. ಮದೀನಾದಿಂದ ನೂರೈವತ್ತು ಕಿಲೋಮೀಟರ್, ಎಷ್ಟು? ಬರೇ ನೂರೈವತ್ತು ಕಿಲೋಮೀಟರ್. ಪ್ರವಾದಿ ಮೊಹಮ್ಮದ್ ಎಲ್ಲಿದ್ದದ್ದು? ಮದೀನಾದಲ್ಲಿ. ಮಕ್ಕಾದಿಂದ ನಾಲ್ನೂರೈವತ್ತು ಕಿಲೋಮೀಟರ್ ಇದೆ. ಅಂದರೆ ಮಕ್ಕಾದಿಂದ ಸೈನಿಕರೊಡನೆ ಖಡ್ಗವೆತ್ತಿ ಒಂಟೆ ಏರಿ ಪ್ರವಾದಿ ಮೊಹಮ್ಮದರನ್ನು ಕೊಲ್ಲಲು ಬಂದಾಗ ಅವರು ನಮ್ಮ ಗಡಿ ಪ್ರದೇಶ ಮಾಡುವಾಗ ತಡೆದು ನಿಲ್ಲಿಸಿದಂತಹ ಯುದ್ಧವಾಗಿತ್ತು ಬದ್ರಿ ಯುದ್ಧ. ಆದ್ದರಿಂದಲೇ ನೂರೈವತ್ತು ಕಿಲೋಮೀಟರ್ ದೂರದಲ್ಲಿ ಬದ್ರಿ ಇದೆ. ಅಂದರೆ ಅವರು ಪ್ರವೇಶ ಮಾಡಿದರೆ ಅಲ್ಲಿ ಅನುಚರರು ಮತ್ತು ಕೊಲ್ಲುತ್ತಾರೆ. ನಮ್ಮನ್ನು ಕೊಲ್ಲುವಾಗ ಸ್ವರಕ್ಷಣೆ, ಆತ್ಮರಕ್ಷಣೆ, ಅದು ನಮ್ಮ ಎಲ್ಲ ಧರ್ಮವೂ ಹೇಳುತ್ತದೆ, ನಮ್ಮ ಕಾನೂನು ಹೇಳುತ್ತದೆ, ಸ್ವ ಆತ್ಮರಕ್ಷಣೆ ಮಾಡಬೇಕು. ಆ ಆತ್ಮರಕ್ಷಣೆಯಾಗಿತ್ತು ಬದ್ರಿ ಯುದ್ಧ. ಆದರೂ ಪ್ರವಾದಿಗಳ ಜೀವನದ ಯುದ್ಧಗಳಲ್ಲಿ ನಡೆದಂತ ಎಪ್ಪತ್ನಾಲ್ಕು ಯುದ್ಧಗಳಲ್ಲಿ ಬರೇ ಸಾವಿರದ ಹದಿನಾರು ಹದಿನೇಳು ಮಂದಿ ಮಾತ್ರ ಸಾವಿಗೀಡಾಗಿದ್ದರು.
ಬರೆಯುವವರು ಯಾರು? ಯಾರು ಇಸ್ಲಾಮಿನ ಯುದ್ಧ ಬರೆಯುವಾಗ ಹಿರೋಶಿಮಾ ಮತ್ತು ನಾಗಾಸಾಕಿಗೆ ಅಮೆರಿಕ ಬಾಂಬ್ ಹಾಕಿದಾಗ ಮೂರುವರೆ ಲಕ್ಷ ಜನರು ಸತ್ತರು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ. ಜಾಗತಿಕ ಮಹಾಯುದ್ಧ ನಡೆಯಿತು, ಒಂದನೇ ಮಹಾಯುದ್ಧ ನಡೆಯಿತು, ಲಕ್ಷಾಂತರ ಜನರು ಸತ್ತರು. ಎರಡನೇ ಮಹಾಯುದ್ಧ ನಡೆಯಿತು, ಲಕ್ಷಾಂತರ ಜನರು ಸತ್ತರು. ಅಫ್ಘಾನಿಸ್ತಾನಕ್ಕೆ ಯುದ್ಧ ಅಮೆರಿಕ ಯುದ್ಧ ಮಾಡಿದಾಗ ಸಾವಿರಾರು ಮಂದಿ ಸತ್ತರು. ಈಗಲೂ ರಷ್ಯಾ ಮತ್ತು ಉಕ್ರೇನ್ನಲ್ಲಿ ಯುದ್ಧ ನಡೆಯುತ್ತಾ ಇದೆ. ಪ್ಯಾಲೆಸ್ತೀನ್ನ ನಿರಪರಾಧಿ ಅಮಾಯಕ ಮಕ್ಕಳನ್ನು ತೀವ್ರವಾಗಿ ಕೊಲ್ಲುತ್ತಾ ಇದ್ದಾರೆ. ಅದನ್ನೆಲ್ಲೂ ವೈಭವೀಕರಿಸದೆ ಇಸ್ಲಾಮಿನ ಯುದ್ಧದ ಬಗ್ಗೆ ಹೇಳುವಂತಹ ಮಾಧ್ಯಮದವರೊಂದಿಗೆ ಹೇಳುತ್ತಿರುವುದು ಸಾವಿರದ ಹದಿನೇಳು ಮಂದಿ ಸಾವಿಗೀಡಾಗಿದ್ದಾರೆ. ಯಾವ ಯುದ್ಧವೂ ಪ್ರವಾದಿಗಳು ಸ್ವಹಿತಾಸಕ್ತಿಯೊಂದಿಗೆ ಹೋಗಿ ಯುದ್ಧ ಮಾಡಿಲ್ಲ. ಯುದ್ಧ ಮಾಡಲು ಬಂದವರನ್ನು ತಡೆದದ್ದು ಮಾತ್ರ ಇಸ್ಲಾಮಿನ ಯುದ್ಧ. ಆದ್ದರಿಂದ ಸಯ್ಯದುನಾ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಶಾಂತಿಯ ಪ್ರತಿಪಾದಕ, ಸಹನೆಯ ಪ್ರತಿಪಾದಕ. ಅದೇ ರೀತಿಯಲ್ಲಿ ಜಗತ್ತಿಗೆ ಶಾಂತಿ ಮತ್ತು ಸಮಾಧಾನವನ್ನು ಹೇಳಿಕೊಟ್ಟಂತಹ ಅಶ್ರಫುಲ್ ಖಲ್ಕ್ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳುತ್ತಾರೆ, ಲೈಸ ಮಿನ್ನಾ ಮನ್ ದಆ ಇಲಾ ಅಸಬಿಯ ವಲೈಸ ಮಿನ್ನಾ ಮನ್ ಖಾತಲ ಅಲಾ ಅಸಬಿಯ ವಲೈಸ ಮಿನ್ನಾ ಮನ್ ಮಾತ ಅಲಾ ಅಸಬಿಯ. ಕೋಮುವಾದಕ್ಕಾಗಿ ಖಡ್ಗವೆತ್ತಿ ಹೋರಾಟ ಮಾಡುವವನು ಮುಸಲ್ಮಾನನಲ್ಲ. ಕೋಮುವಾದಕ್ಕಾಗಿ ಖಡ್ಗವೆತ್ತಿ ಯುದ್ಧ ಮಾಡುವವನು ನನ್ನವನಲ್ಲ. ವಲೈಸ ಮಿನ್ನಾ ಮನ್ ಮಾತ ಅಲಾ ಅಸಬಿಯ, ಕೋಮುವಾದದಿಂದ ಸಾವಿಗೀಡಾದವನು ಅವನು ನೈಜ ಮುಸಲ್ಮಾನನಲ್ಲ ಎಂದು ವಿಶ್ವಪ್ರವಾದಿ ಮುಹಮ್ಮದು ರಸೂಲುಲ್ಲಾಹಿ. ವಲಾ ತಸುಬ್ಬುಲ್ಲದೀನ ಯದೂನ ಮಿನ್ ದೂನಿಲ್ಲಾ, ಪವಿತ್ರ ಕುರ್ಆನಲ್ಲಿ ಹೇಳುತ್ತದೆ, ವಲಾ ತಸುಬ್ಬುಲ್ಲದೀನ ಮಿನ್ ದೂನಿಲ್ಲಾ, ಅಲ್ಲಾಹನಲ್ಲದೆ ಆರಾಧನೆ ಮಾಡುವ ದೇವ ದೇವತೆಗಳ ಬಗ್ಗೆ ನೀವು ನಿಂದನೆ ಮಾಡುವಂಗಿಲ್ಲ, ನೀವು ಅಸಭ್ಯ ಹೇಳುವಂಗಿಲ್ಲ, ಯಾವತ್ತೂ ಹೀಗಳೆಯಲು ಅದು ನಿಮಗೆ ನಿಷಿದ್ಧವಾಗಿದೆ. ನೀವು ಏಕದೈವೋಪಾಸನೆಯಲ್ಲಿರಿ, ನೀವು ಅಲ್ಲಾಹು ಮಾತ್ರ ದೇವರು ಎಂಬ ನಂಬಿಕೆ ಏಕದೈವೋಪಾಸನೆಯಲ್ಲಿ ಭದ್ರವಾಗಿದ್ದುಕೊಂಡು ನೀವು ಇತರ ಧರ್ಮೀಯರ ದೇವ ದೇವತೆಗಳಿಗೆ ಅವರ ಆರಾಧ್ಯ ದೇವತೆಗಳನ್ನು ನೀವು ಯಾವತ್ತೂ ನಿಂದಿಸಕೂಡದು. ಸಯ್ಯದುನಾ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳುತ್ತಾರೆ. ಪ್ರೀತಿಯ ಸಹೋದರರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಹೇಳಿಕೊಟ್ಟ ಪವಿತ್ರ ಕುರ್ಆನ್ ಆರು ಸಾವಿರದ ಆರುನೂರ ಅರವತ್ತಾರು ಸೂಕ್ತಗಳಿವೆ. ಇಷ್ಟೇ ಚಿಕ್ಕ, ಇಷ್ಟೇ ದಪ್ಪವಾದಂತಹ ಒಂದು ಕುರ್ಆನ್. ಆ ಪವಿತ್ರ ಕುರ್ಆನ್ ಅಲ್ಲಿ ಎಲ್ಲಾದರೂ ಹಿಂಸೆಗೆ, ಅನ್ಯಾಯಕ್ಕೆ, ಅದೇ ರೀತಿ ಅರಾಜಕತ್ವಕ್ಕೆ ಪ್ರಚೋದನೆ ನೀಡಿದಂತಹ ಅಥವಾ ಪ್ರೋತ್ಸಾಹ ನೀಡಿದಂತಹ ಒಂದೇ ಒಂದು ವಾಕ್ಯವನ್ನು, ಒಂದೇ ಒಂದು ಆಯತನ್ನು ಇಷ್ಟ ತನಕ ಯಾರಿಗೂ ತೋರಿಸಲು ಸಾಧ್ಯವಾಗಿಲ್ಲ. ಮತ್ತೆ ಟಿವಿ ಮಾಧ್ಯಮಗಳು ಹೊತ್ತು ಕೆಲವು ಬೀದಿ ಭಾಷಣಗಾರರು ಮಾತನಾಡ್ತಾರೆ, ನಮ್ಮ ಮುಂದೆ ಬಂದು ಮಾತನಾಡಿ ಅಂತ ಹೇಳಿದರೆ ಯಾರು ಮಾತನಾಡೋದಿಲ್ಲ. ನಿನ್ನೆ ಮೊನ್ನೆ ಒಬ್ಬರು ಮೈಸೂರು ಕಡೆಯ ಒಬ್ಬ ಮಾಜಿ ಸಂಸದರು ರಿಪಬ್ಲಿಕ್ ಟಿವಿಯಲ್ಲಿ ತುಂಬಾ ಸಿಕ್ಕಾಪಟ್ಟೆ, ನಾನು ದುಬೈಯಲ್ಲಿದ್ದೆ, ಎಲ್ಲರೂ ನನಗೆ ಫೋನ್ ಮಾಡಿದ್ದು. ಫೋನ್ ಮಾಡಿದ್ದು ಯಾರು? ನಮ್ಮ ಹಿಂದೂ ಸಹೋದರರೇ ಫೋನ್ ಮಾಡಿದ್ರು, ಉತ್ತರ ಕೊಡಿ ಉತ್ತರ ಕೊಡಿ ಅಂತ. ನಾನು ಇವತ್ತು ಅವರಿಗೆ ಫೋನ್ ಮಾಡಿದ್ದೆ, ಅವ್ರು ಬಂದಿದ್ರು ಇವತ್ತು, ಅದಕ್ಕೆ ಉತ್ತರ ಕೊಡಬೇಕು. ನಾನು ಹೇಳಿದ ಹಾಗೆ ಉತ್ತರ ಕೊಟ್ರೆ ಕೊಡೋಕ್ಕಾಗಲ್ಲ, ಅವರನ್ನು ಕರೆಸಿ ನಾನು ಬರ್ತೀನಿ, ಏನು ಮುಖಾಮುಖಿ ಕೂತ್ಕೊಳ್ಳೋಣ. ನಾವು ಏನಿದೆ ಇಸ್ಲಾಮಿನ ಬಗ್ಗೆ ತಪ್ಪು ಗ್ರಹಿಕೆಗಳು, ಅದೇ ರೀತಿ ಅಪಾರ್ಥಗಳು ಇನ್ನು ಮುಂದೆ ಎಲ್ಲೂ ಹೇಳಬಾರದು. ಯಾರು ನಮ್ಮ ಸಹೋದರ ಧರ್ಮೀಯರಾದಂತಹ ಹಿಂದೂ ಧರ್ಮದ ಗಾಂಧೀಜಿಯವರು, ಅದೇ ರೀತಿ ಎಲ್ಲ ಜನರು, ಕುವೆಂಪು, ಬಸವಣ್ಣ, ಯಾರ ಚರಿತ್ರೆ ನೀವು ತೆಗೆದು ನೋಡಿ, ಎಲ್ಲರೂ ಪ್ರವಾದಿ ಮೊಹಮ್ಮದರ ಬಗ್ಗೆ ಪ್ರಶಂಸೆಯ, ಅದೇ ರೀತಿ ಪ್ರಕೀರ್ತನೆಗಳ ಸುರಿಮಳೆಯೇ ಗೈದಿದ್ದಾರೆ. ಯಾರು ಪ್ರವಾದಿಗಳ ಬಗ್ಗೆ ಹೀಗಳದ ಅಥವಾ ಪ್ರವಾದಿಗಳ ಬಗ್ಗೆ ನಿಂದನೆ ಮಾಡಿದ, ಅಗೌರವ ತೋರಿದಂತ ಒಬ್ಬರೇ ಒಬ್ಬ ನಾಯಕ ಯಾವ ಧರ್ಮದಲ್ಲೂ ಇಲ್ಲ. ಹಿಂದೂ ಧರ್ಮ ತೆಗೆದು ನೋಡಿ ನೀವು, ಕ್ರೈಸ್ತ ಧರ್ಮ, ಜೈನ ಧರ್ಮ, ಎಲ್ಲ ಧರ್ಮಗಳ ಅದರ ಮೀಮಾಂಸರು, ನಾಯಕರು ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಸಂದೇಶದ ಬಗ್ಗೆ ಅವರು ಹೇಳಿರುವುದು ಒಬ್ಬ ಶಾಂತಿ ದೂತ. ಮೊನ್ನೆ ಮುಖ್ಯಮಂತ್ರಿಯವರು ನಮ್ಮ ಕಾರ್ಯಕ್ರಮದಲ್ಲಿ ಹೇಳಿದರು, ಇಸ್ಲಾಂ ಅಂದರೆ ಶಾಂತಿ, ಪ್ರವಾದಿ ಪೈಗಂಬರ್ ಅಂದರೆ ಶಾಂತಿ ದೂತರು. ಆ ಪ್ರವಾದಿಗಳು ವಮಾ ಅರ್ಸಲ್ನಾಕ ಇಲ್ಲಾ ರಹ್ಮತಲ್ ಲಿಲ್ ಆಲಮೀನ್, ಆಲಮೀನ್ ಎಂಬ ಅರ್ಥ ನಮ್ಮ ಮದ್ರಸ ಮಕ್ಕಳು ಹೇಳಿಕೊಡುತ್ತಾರೆ. ಇಡೀ ಜಗತ್ತಿಗೆ ಶಾಂತಿಯ, ಸಹನೆಯ, ದಯಾಳುವಾಗಿ, ಕರುಣಾಳುವಾಗಿ ಪ್ರವಾದಿ ಮುಹಮ್ಮದರನ್ನು ನಿಯೋಗಿಸಿದ್ದೇವೆ ಎಂದು ಪವಿತ್ರ ಕುರಾನ್ ಹೇಳುವಾಗ, ನನ್ನ ಪ್ರೀತಿಯ ರಿಪ್ಪನ್ಪೇಟೆಯ ಯುವಕರು, ಮುಸ್ಲಿಂ ಸಹೋದರರು, ನಾವು ಕುರ್ಆನಿನ ಆ ಅಧ್ಯಯನ ಏನಿದೆಯೋ ಅದು ನಮ್ಮ ಜೀವನದಲ್ಲಿ ಪಾಠವಾಗಬೇಕು. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ಹೇಳಿಕೊಟ್ಟ ಕೊಟ್ಟಿದ್ದಾರೋ ಅದು ನಮ್ಮ ಜೀವನದಲ್ಲಿ ಅಳವಡಿಸಬೇಕು. ಈಗಾಗಲೇ ಶಾಸಕರು ಹೇಳಿದಾಗೆ ನಾವು ವಿದ್ಯಾವಂತರಾಗಬೇಕು, ನಾವು I S I P S ಆಫೀಸರ್ಗಳಾಗಬೇಕು, ನಾವು ಕೆ ಎಸ್ ಆಫೀಸರ್ಗಳಾಗಬೇಕು, ಅದೇ ರೀತಿ ಡಾಕ್ಟರ್ಗಳು, ಇಂಜಿನಿಯರ್ಗಳು, ವಕೀಲರುಗಳಾಗಬೇಕು. ಅದರೊಟ್ಟಿಗೆ ಧಾರ್ಮಿಕ ವಿದ್ಯೆಯು ನಾವು ಕಲಿಯಬೇಕು. ನಮ್ಮ ಈ ಶಿವಮೊಗ್ಗ ಜಿಲ್ಲೆಯ ಈ ನಮ್ಮ ಸಾಗರ, ಅದೇ ರೀತಿ ರಿಪ್ಪನ್ಪೇಟೆಯಲ್ಲೆಲ್ಲ ಧಾರ್ಮಿಕವಾಗಿ ತುಂಬಾ ಮುಂದುವರಿದಂತ ಜನರಿಲ್ಲಿರೋದು. ಇಲ್ಲಿ ಎಲ್ಲ ಜನರು, ಎಲ್ಲಾ ಕುಟುಂಬವು, ಫ್ಯಾಮಿಲಿಗಳು ಇಲ್ಲಿ ಧಾರ್ಮಿಕವಾಗಿ ತುಂಬಾ ಮುಂದುವರಿದವರು. ಆದ್ದರಿಂದ ಅವರಿಗೆ ಪ್ರತ್ಯೇಕವಾಗಿ ಹೇಳಿಕೊಡಬೇಕಾಗಿಲ್ಲ. ಆದ್ದರಿಂದಲೇ ಇಲ್ಲಿ ಶಾಂತಿ ಇದೆ, ಸಹನೆ ಇದೆ, ಯಾವುದೇ ಗಲಭೆಗಳಿಲ್ಲ, ಯಾವುದೇ ಗದ್ದಲಗಳಿಲ್ಲ, ಯಾವುದೇ ವಿಧವಾದಂತಹ ಹಿಂಸಾ ಪ್ರವೃತ್ತಿಗಳು ಇಲ್ಲ. ಯಾಕಂದರೆ ಅವರು ಕಲಿತಿರುವುದು ಮದ್ರಸಾದಲ್ಲಿ. ಆ ಮದ್ರಸಾದಲ್ಲಿ ಕಲಿಸುವಂತಹ ಪ್ರಥಮ ಪಾಠ ಬಿಸ್ಮಿಲ್ಲಾಹಿರ್ ರಹ್ಮಾನಿರ್ ರಹೀಮ್, ಅಲ್ಲಾಹನ ನಾಮದಿಂದ ನಾನು ಪ್ರಾರಂಭಿಸುತ್ತೇನೆ. ಎಂತ ಅಲ್ಲ, ಅರ್ ರಹ್ಮಾನ್. ಈ ಜಗತ್ತಿನಲ್ಲಿರುವ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬುದ್ಧ, ಪಾರ್ಸಿ, ಸಿಕ್ಕ ಎಲ್ಲಾ ಧರ್ಮಾವಲಂಬಿಗಳಿಗೂ, ಧರ್ಮವಿಲ್ಲದ ನಾಸ್ತಿಕವಾದಿಗಳಿಗೂ, ಈ ಜಗತ್ತಿನಲ್ಲಿರುವ ಎಲ್ಲಾ ಜೀವಜಾಲಗಳಿಗೂ ಸಮಾನವಾಗಿ ದಯೆ ಮತ್ತು ಕರುಣೆ ತೋರುವ ಅಲ್ಲಾಹನ ನಾಮದಿಂದ. ಅದು ಈ ಮಕ್ಕಳು ಕಲಿತಾ ಇರೋದು. ಆ ಮಕ್ಕಳಿಗೆ ಕಲಿಸ್ತಿರುವಂತಹ ಅಧ್ಯಾಪಕರು ಮದ್ರಸದಲ್ಲಿ ಕಲಿಸುವುದು ಅದು. ಕೆಲವರು ಹೇಳುತ್ತಾರೆ ಮದ್ರಸದಲ್ಲಿ ಭಯೋತ್ಪಾದನೆ ಇದೆ, ಗೊತ್ತೇ ಇಲ್ಲ. ಅದಕ್ಕೆ ನೀವು ರಿಪ್ಪನ್ಪೇಟೆ ಈ ಕಡೆಯಲ್ಲೆಲ್ಲ ಏನ್ ಮಾಡಬೇಕು, ಮದ್ರಸಗೆ ಒಮ್ಮೆ ಅಂತವರನ್ನು ಕರೆತರಬೇಕು. ನಮ್ಮ ಗೋಲಾಪ ಗೋಪಾಲಕೃಷ್ಣರನ್ನೆಲ್ಲ ಕರೆದು ಅದಕ್ಕೇನು ಪ್ರಯೋಜನ ಆಗಲ್ಲ, ಅವರಿಗೆಲ್ಲ ಗೊತ್ತಿದೆ. ನಮಗಿಂತ ಜಾತಿ ಇಸ್ಲಾಂ ಮತ್ತು ಮುಸಲ್ಮಾನರ ಬಗ್ಗೆ ಈ ವೇದಿಕೆಯಲ್ಲಿರುವವರಿಗೆ ಗೊತ್ತಿದೆ. ಅಂತ ಜನರು, ಜನರ ಹಿಂದೂ ಧರ್ಮೀಯರ ಸಹೋದರರ ಅಮಾಯಕರ ಅವರ ತಲೆಗೆ ವಿಷ ಬೀಜ ಬಿತ್ತುವಂತ ಜನರನ್ನು ತರಬೇಕು. ಅವರಿಗೆ ಮಸೀದಿ ತೋರಿಸ್ಬೇಕು, ಎಲ್ಲಿದೆ ಅಪ್ಪ ಈ ಮಸೀದಿಯಲ್ಲಿ ಏನಿದೆ ಅಂತ ನೋಡಿಬಿಡಪ್ಪ ಅಂತ. ಅದೇ ರೀತಿಯಲ್ಲಿ ಮದ್ರಸಾದ ನಮ್ಮ ಸಿಲೆಬಸ್ ಅನ್ನು ತೋರಿಸಬೇಕು, ಅದರಲ್ಲಿ ಹೇಳುವಂತಹ ಪಾಠಗಳು ಹೇಳಿ ಹೇಳಿಕೊಡ್ಬೇಕು ಅವರು. ಇರ್ಹಮು ಮನ್ ಫಿಲ್ ಅರ್ಲ್ ಯರ್ಹಮುಕುಂ ಮನ್ ಫಿಸ್ ಸಮಾ. ಅಲ್ಲಾಹನ ಸ್ವರ್ಗ ನಿನಗೆ ಬೇಕಾದರೆ, ಅಲ್ಲಾಹನ ದಯೆ ಮತ್ತು ಕರುಣೆ ಬೇಕಾದರೆ ಈ ಭೂಲೋಕದಲ್ಲಿರುವ ಎಲ್ಲಾ ಮನುಷ್ಯರಿಗೂ ನೀವು ದಯೆ ಮತ್ತು ಕರುಣೆ ತೋರಬೇಕು. ಸಯ್ಯದುನಾ ಮುಹಮ್ಮದುರ್ ರಸೂಲುಲ್ಲಾಹಿ, ಪ್ರವಾದಿ ಮುಹಮ್ಮದರು ಹೇಳುತ್ತಾರೆ, ಈ ಜಗತ್ತಿನ ಮುಸಲ್ಮಾನರು ಎಂದಲ್ಲ, ಯಾ ಅಯ್ಯುಹನ್ನಾಸ್ ಇನ್ನಾ ಖಲಕ್ನಾಕುಂ ಮಿನ್ ಝಕರಿನ್ ವ ಉನ್ಸಾ ವಜಅಲ್ನಾಕುಂ ಶುಊಬನ್ ವ ಕಬಾಯಿಲ ಲಿತಆರಫು ಇನ್ನ ಅಕ್ರಮಕುಂ ಇಂದಲ್ಲಾಹಿ ಅತ್ಕಾಕುಂ. ಪವಿತ್ರ ಕುರ್ಆನ್ ಹೇಳುತ್ತದೆ, ಯಾ ಅಯ್ಯುಹನ್ನಾಸ್, ಓ ಜನರೇ, ಓ ಮಾನವ ಕುಲವೇ, ಓ ಮನುಷ್ಯ ಸಮೂಹವೇ, ಓ ಮುಸಲ್ಮಾನರೇ ಎಂದಲ್ಲ, ಓ ಮಾನವ ಕುಲ ಕುಲವೇ, ನಿಮ್ಮನ್ನು ಒಬ್ಬ ಸ್ತ್ರೀಯ ಅಂಡಾಣುವಿನಿಂದಲೂ ಪುರುಷನ ಬೀಜದಿಂದಲೂ ಸೃಷ್ಟಿಸಿದ್ದೇವೆ. ವಜಅಲ್ನಾಕುಂ ಶುಊಬನ್ ವ ಕಬಾಯಿಲ, ನಿಮ್ಮನ್ನು ಹಿಂದೂ, ಕ್ರೈಸ್ತ, ಜೈನ, ಬುದ್ಧ, ಪಾರ್ಸಿ, ಅದೇ ರೀತಿಯಲ್ಲಿ ತುರ್ಕ, ಬ್ಯಾರಿ, ಇನ್ನಿ ಇನ್ನಿತರ ಗೋತ್ರಗಳಾಗಿ, ಪಂಗಡಗಳಾಗಿ ನಾನು ಮಾರ್ಪಡಿಸಿದ್ದು ನೀವು ಇಲ್ಲಿ ಗಲಭೆ ಮಾಡಲಲ್ಲ, ಗದ್ದಲವೇರ್ಪಡಿಸಲಲ್ಲ, ಪರಸ್ಪರ ಕಚ್ಚಾಟ ಮಾಡಲಲ್ಲ, ನೀವು ಇಲ್ಲಿ ಸಹಕರಿಸಿ ಜೀವನ ಮಾಡಬೇಕು. ನನ್ನ ಸಮೀಪ ಒಳ್ಳೆಯವನು ಭಕ್ತಿವಂತ ಮಾತ್ರ. ಯಾರು ಭಕ್ತಿವಂತನಿರುತ್ತಾನೆ ಅವನು ಮಾತ್ರ ಅಲ್ಲಾಹನ ಸಮೀಪ ದೊಡ್ಡವನು ಎಂದು ಪವಿತ್ರ ಕುರ್ಆನ್ ಹೇಳುತ್ತದೆ. ಈ ಮದ್ರಸದಲ್ಲಿ ಕಲಿತಂತಹ ಮಕ್ಕಳು ಭಯೋತ್ಪಾದಕರಾಗಲು ಸಾಧ್ಯವಿಲ್ಲ. ಈ ಮದ್ರಸದಲ್ಲಿ ಕಲಿತಂತಹ ಮಕ್ಕಳು ಮಕ್ಕಳು ಉಗ್ರವಾದಿಗಳಾಗಲು ಸಾಧ್ಯವಿಲ್ಲ. ಉಗ್ರವಾದ, ಭಯೋತ್ಪಾದನೆ ಇದನ್ನು ಸಂಪೂರ್ಣವಾಗಿ ತೊಡೆದು ಹಾಕಿದಂತಹ ಒಂದು ಧರ್ಮವಾಗಿದೆ ಸಯ್ಯುದನ ಮುಹಮ್ಮದುರ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಸಂದೇಶ ಮತ್ತು ಅವರ ಆ ಧ್ಯೇಯಗಳು. ಆ ಧ್ಯೇಯಗಳನ್ನು ಇಡೀ ಜಗತ್ತು ಕೊಂಡಾಡುತ್ತಾ ಇದೆ. ಆ ಧ್ಯೇಯ, ಆ ಸಂದೇಶವನ್ನು ಆ ಜನ್ಮದಿನದ ಮೂಲಕ ಇವತ್ತು ಇಡೀ ಜಗತ್ತು ಅವರ ಸಂದೇಶವನ್ನು ಎಲ್ಲ ಕಡೆಯಲ್ಲೂ ಪ್ರಸರಿಸುತ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ರಿಪ್ಪನ್ಪೇಟೆಯ ಮೊಯ್ಯುದ್ದೀನ್ ಜುಮ್ಮಾ ಮಸ್ಜಿದ್ ಹಮ್ಮಿಕೊಂಡಂತಹ ಈ ಕಾರ್ಯಕ್ರಮದಲ್ಲಿ ತುಂಬಾ ಖುಷಿಯಾಯಿತು ನನಗೆ. ಯಾಕೆಂದ್ರೆ ಮೀಲಾದ್ ಕಾರ್ಯಕ್ರಮ ಅಂತ ಅನಿಸ್ಕೊಂಡಿದ್ದೆ. ಎಂ ಎಲ್ ಎಸ್ ಶಾಸಕರು ಅಂತ ಹೇಳಿ ಉದ್ಘಾಟನೆ ಕರೀತಿರ್ತಾರೆ. ನೋಡುವಾಗ ವೇದಿಕೆಯಲ್ಲಿ ಎಲ್ಲ ನಮ್ಮ ಸಹೋದರ ಧರ್ಮೀಯ ಬಾಂಧವರು ಜಾಸ್ತಿ ಇದ್ದಾರೆ. ನಿಜಕ್ಕೂ ಇದು ಸೌಹಾರ್ದತೆಯ, ಈ ಸೌಹಾರ್ದತೆ ಭಾರತದ ಸೌಹಾರ್ದತೆ ಇಲ್ಲೇ ಇದೆ. ಈ ನಾವು ಪ್ರತ್ಯೇಕವಾದಂತಹ ಸೌಹಾರ್ದತೆ ಮಾಡಬೇಕಾದಂತಹ ಅಗತ್ಯವೇ ಇಲ್ಲ. ಈ ವೇದಿಕೆಯಲ್ಲೇ ಎಲ್ಲ ಸೌಹಾರ್ದತೆಯ ಎಲ್ಲವೂ ಇದೆ. ಯಾಕೆಂದರೆ ಆ ಶಂಕ ನಾರಾಯಣ ಗುರು ಅವರು ಅವರ ಮಾತಿನಲ್ಲಿ ಹೇಳುತ್ತಾರೆ, ಪುರುಷಾಕೃತಿ ಪೊಂಡ ದೈವಮೋ. ಶ್ರೀನಾರಾಯಣ ಗುರು ಅವರ ಅದ್ವಿತೀಯ ಸಿದ್ಧಾಂತದ ಅತಿ ದೊಡ್ಡ ಮಹಾನುಭಾವರು ಶ್ರೀ ನಾರಾಯಣ ಗುರು ಅವರು. ಅವರು ಪ್ರವಾದಿಗಳ ಬಗ್ಗೆ ಹೇಳುತ್ತಾರೆ, ಪುರುಷಾಕೃತಿ ಪೊಂಡ ದೈವಮೋ, ನರ ದಿವ್ಯಾಕೃತಿ ಪೂಂಡ ಧರ್ಮಮೋ, ಪರಮೇಶ್ವರ ಪವಿತ್ರ ಪುತ್ರನೋ, ಕರುಣಾವನ್ ನೆಬಿ ಮುತ್ತು ರತ್ನಮೋ. ಅವರನ್ನು ಹೇಗೆ ವರ್ಣಿಸಲಿ ನಾನು ಅಂತ.
ನಾರಾಯಣ ಗುರು ಅವರು ಹೇಳುತ್ತಾರೆ, ಅವರು ದೇವರಲ್ಲ, ದೇವರು ಅಂತ ವರ್ಣಿಸಲು ಅವರು ದೇವರಲ್ಲ. ಅದೇ ರೀತಿ ಪರಮೇಶ್ವರನ ಪುತ್ರನೋ ಅವರೂ ಅಲ್ಲ. ಕರುಣಾಮಯ ನೆಬಿಮುತ್ತು ರತ್ನಮೋ, ಈ ಜಗತ್ತಿಗೆ ಕರುಣೆ ಮತ್ತು ಶಾಂತಿಯ, ಸಮಾಧಾನದ, ಸಹಬಾಳ್ವೆಯ, ಸಹಿಷ್ಣುತೆಯ ಉದಾತ್ತವಾದ ಸಂದೇಶ ಸಾರಿದೊಬ್ಬ ಪುರುಷ ಮೇಧಾವಿ ಸಯ್ಯದುನಾ ಮುಹಮ್ಮದುರ್ ರಸೂಲುಲ್ಲಾಹಿ. ಅವರು ಈ ಜಗತ್ತಿಗೆ ಹೇಳಿಕೊಟ್ಟಿರುವುದು ಶಾಂತಿ ಮತ್ತು ಸೌಹಾರ್ದತೆ ಮಾತ್ರವಾಗಿದೆ. ಅದನ್ನು ಒಂಬತ್ತನೇ ಶತಮಾನದಲ್ಲಿ, ಆರನೇ ಶತಮಾನದಲ್ಲಿ ಪ್ರವಾದಿಗಳು ಹೇಳಿಕೊಟ್ಟರು, ಒಂಬತ್ತನೇ ಶತಮಾನದಲ್ಲಿ ಬಸವಣ್ಣ ಹೇಳಿಕೊಟ್ಟರು, ಎರಡು ಒಂದು ಶತಮಾನದ ಮುಂಚೆ ನಮ್ಮ ಕುವೆಂಪುರವರು ಅದನ್ನೇ ಹೇಳಿಕೊಟ್ಟರು. ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ, ಜೈನ ಉದ್ಯಾನ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ನಾವು ಭಾರತದಲ್ಲಿದ್ದೀವಿ, ನಾವು ಕರ್ನಾಟಕದಲ್ಲಿದ್ದೇವೆ. ಇಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಎಂಬ ಭೇದ ಭಾವ ಇರಲೇ ಕೂಡದು. ಇದು ಎಲ್ಲರ ರಸಿಕರ ಕಂಗಳ ಸುಂದರ ತೋಟ ಇದು. ಮದ್ಹಬ್ ನಹಿ ಸಿಕಾತ ಆಪಸ್ನೆ ಬೇರೆ ರಕ್ನಾ, ಅಲ್ಲಾಮಾ ಇಕ್ಬಾಲ್ ರವರ ಹೃದಯವಾದ ಮಾತುಗಳು. ಮದ್ಹಬ್ ನಹಿ ಸಿಕಾತ ಆಪಸ್ನೆ ಬೇರ್ ರಕ್ನಾ, ಹಿಂದಿಯೇ ಹಮ್ ವತನ್ ಹೇ ಹಿಂದೂಸ್ತಾನ್ ಹಮಾರ ಹಮಾರ. ಈ ಭಾರತ ಇದೊಂದು ಸುಂದರವಾದಂತಹ ಹೂದೋಟ. ಈ ಹೂದೋಟದಲ್ಲಿ ಒಂದು ಹೂದೋಟದಲ್ಲಿ ವಿವಿಧ ಜಾತಿಗಳ ಹಕ್ಕಿಗಳು, ವಿವಿಧ ವರ್ಣದ ಹೂಗಳು, ಪುಷ್ಪಗಳು ಇರುವ ಹಾಗೆ ಈ ಭಾರತವೆಂಬ ಹೂದ ವೃಂದಾವನದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಜೈನ, ಬುದ್ಧ ಎಂಬ ಜಾತಿ ಧರ್ಮೀಯರಿದ್ದಾರೆ. ಈ ಭಾರತ ಇದೊಂದು ಸುಂದರವಾದಂತಹ ಒಂದು ಹೂದೋಟವಾಗಿದೆ ಎಂದು ವರ್ಣಿಸಿದ ಹಾಗೆ ಇಲ್ಲಿ ಯಾವತ್ತು ಹೂದೋಟವಾಗಿರಬೇಕು. ಈಗ ಶಾಸಕರು ನಿಮಗೆ ಹೇಳಿಕೊಟ್ಟರು, ಪ್ರತಿಯೊಬ್ಬ ಮುಸ್ಲಿಂ ಸಮುದಾಯದ ಯುವಕ ಆಲೋಚನೆ ಮಾಡಬೇಕು, ನಮ್ಮಿಂದ ತಪ್ಪು ಬರಬಾರದು. ನಮ್ಮಿಂದ ಯಾರಾದರೂ ಒಬ್ಬರು ಏನಾದರೂ ತಪ್ಪು ಮಾಡಿದ, ಏನಾದರೂ ಬರೆದ, ಏನಾದರೂ ಹೇಳಿದ ಅಂತ ಹೇಳುವಾಗ ಆವತ್ತೇ ನಾವು ನಾವು ಆ ಏನು ಇಲ್ಲಿ ಅದಕ್ಕೆ ವಿರುದ್ಧವಾಗಿ ಹೋಗುವ ಆ ರಿಯಾಕ್ಷನ್ ಇಸ್ಲಾಮಿನಲ್ಲಿ ಇಲ್ವೇ ಇಲ್ಲ. ಕೆಲವರು ಹೇಳ್ತಾರಲ್ಲ ಆಕ್ಷನ್ಗೆ ರಿಯಾಕ್ಷನ್, ಇಸ್ಲಾಮಿನಲ್ಲಿ ರಿಯಾಕ್ಷನ್ ಇಲ್ಲ. ಫಸಬುರುನ್ ಜಮೀಲ್, ನೀವು ಕ್ಷಮೆ ಸಹನೆಯಿಂದಿರಬೇಕು. ಪ್ರವಾದಿಗಳ ಮಾತದಾಗಿದೆ. ಆದ್ರಿಂದ ಸಹನೆ. ನಿಮ್ಮ ಧಾರ್ಮಿಕ ಗುರುಗಳು ಶುಕ್ರವಾರ ಹೇಳಿಕೊಡುವುದೇನು? ನಿಮಗೆ ಶಾಂತಿ ಮತ್ತು ಸಮಾಧಾನ, ಸಹನೆಯಿಂದಿರಬೇಕು. ಆ ಸಹನೆಯಿಂದ ಇದ್ದಾಗ ಇಲ್ಲಿನ ಬಹುತೇಕ ಹಿಂದೂ ಸಹೋದರರು ನಮ್ಮೊಟ್ಟಿಗಿರ್ತಾರೆ. ಇಲ್ಲಿ ಜಾತ್ಯತೀತ ತತ್ವದಿಂದ ತತ್ವವನ್ನು ಅಳವಡಿಸಿದಂತಹ ತೊಂಬತ್ತೊಂಬತ್ತರಷ್ಟು ಹಿಂದೂ ಸಹೋದರರು ನಮ್ಮೊಟ್ಟಿಗಿರ್ತಾರೆ. ಆದ್ದರಿಂದ ನಮ್ಮ ಕಡೆಯಿಂದ ಯಾವತ್ತೂ ತಪ್ಪು ಬರಬಾರದು, ನಾವು ತಪ್ಪು ಮಾಡುವವರಾಗಬಾರದು. ನಾವು ಪ್ರವಾದಿಗಳ ನುಡಿ ನಡೆ, ಅವರ ಜೀವನ ಚರಿತ್ರೆ, ಅವರ ಸಂದೇಶ ಅದು ನಮ್ಮ ಜೀವನವಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಮೊಹಿಯುದ್ದೀನ್ ಜುಮಾ ಮಸೀದಿ ಹಾಗೂ ತಹಜೀಮುಲ್ ಇಸ್ಲಾಂ ಮದರಸಾ ಬದ್ರಿಯಾ ಮಸೀದಿ ಗವಟೂರು ಈದ್ ಮಿಲಾದ್ ಸಮಿತಿ S Y S S S F ಇದರ ಎಲ್ಲ ಪದಾಧಿಕಾರಿಗಳಿಗೂ ನಾನು ಎಲ್ಲ ವಿಧ ಹೃದಯಾಂತರಾಳದ ಕೃತಜ್ಞತೆಗಳನ್ನು ಮತ್ತು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಂಥ ಒಂದು ವೇದಿಕೆಯನ್ನು ನೀವು ನಿರ್ಮಾಣ ಮಾಡಿದ್ದೀರಾ, ಎಲ್ಲರನ್ನೂ ಕರೆಸಿ ಸೌಹಾರ್ದತೆಯ ಒಂದು ವೇದಿಕೆ ನಿರ್ಮಾಣ ಮಾಡಿದ್ದಕ್ಕೆ ನಿಮ್ಮನ್ನು ಪ್ರತ್ಯೇಕವಾಗಿ ಅಭಿನಂದಿಸುತ್ತಾ, ಒಂದು ಕೋಟಿ ರೂಪಾಯಿ ನಮ್ಮ ಶಾಸಕರ ಶಿಫಾರಸಿನ ಮೇಲೆ ನಮ್ಮ ಸಚಿವರಾದಂತಹ ಬಿ ಜ ಜಮೀರ್ ಅವರು ಕೊಟ್ಟಿದ್ದಾರೆ. ಶಾಸಕರಲ್ಲಿ ಕೂತ್ರೆ ಇನ್ನೂ ಕೋಟಿಗಳು ಬರ್ತದೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಅವರು ಕೂತ್ಕೊಂಡ್ರೆ ಸಾಕು. ಮೊನ್ನೆ ಮೀಟಿಂಗ್ ಅಲ್ಲಿ ನಾನು ಫೋನ್ ಮಾಡಿದ್ದೆ, ಆವಾಗ ಹೇಳಿದ್ರು ಗೋಪಾಲಕೃಷ್ಣ ಅವರು ಬಂದಿದ್ದಾರೆ ಶಿವಮೊಗ್ಗದಲ್ಲಿ ಯಾವುದೋ ಮಸೀದಿಗೆ ಅನುದಾನ ಅದೇ ರೀತಿಯಲ್ಲಿ ಮಾತನಾಡಬೇಕು ಅಂತ ಹೇಳಿ. ನಾನು ದುಬೈಯಲ್ಲಿದ್ದೆ, ಅವಾಗ ಮಾತನಾಡುವಾಗ ಹೇಳಿದ್ರು. ಆವತ್ತು ಫೋಟೋ ಕಲಿಸಿಕೊಟ್ರು ನನಗೆ. ಗೋಪಾಲಕೃಷ್ಣ ನೋಡುವಾಗಲೂ ತುಂಬಾ ಸುಂದರವಾಗಿದ್ದಾರೆ, ಅವರ ಮಾತುಗಳು ಅಷ್ಟೇ ಸುಂದರ. ಅದೇ ರೀತಿ ಅವರ ಸಂದೇಶವೂ ಜಾತ್ಯತೀತ ನಿಲುವಿನ ಸಂದೇಶ, ನೇರ ನುಡಿಯ ಒಬ್ಬ ನಾಯಕ. ಆದ್ರಿಂದಲೇ ಜಮೀರ್ ಅಹಮದ್ರಿಗೆ ತುಂಬಾ ಪ್ರೀತಿ. ಇನ್ನೂ ಕೋಟಿಗಟ್ಟಲೆ ಕೊಡ್ತಾರೆ. ನೀವು ಶಾಸಕರೊಟ್ಟಿಗೆ ಜಮೀರ್ ಸಾಹೇಬರನ್ನು ಭೇಟಿಯಾಗಿ ನನ್ನಿಂದ ಆಗುವ ಎಲ್ಲ ಸಹಾಯ ಸಹಕಾರಗಳು ನಿಮ್ಮ ಈ ಮಸೀದಿ ಮತ್ತು ಮದ್ರಸಕ್ಕೆ ನೀಡುತ್ತೇನೆ ಎಂದು ಹೇಳುತ್ತಾ, ಆಖಿರು ದಾವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.